ಸರ್, ಈಗ ನಮ್ಮಲ್ಲಿ ನರೇಂದ್ರ ಮೋದಿಯವರು ತುಂಬ ಅಭಿವೃದ್ಧಿ ಇದಾಗಿದೆ.
ಸರ್, ತಮ್ಮ ಹೆಸರು?
ಬಟ್ ಅವರು ಇದನ್ನ ನಾವು ಯಾರೂ ಹಿಂದ್ಗಳಿ ಅಂತ ಇದಿಲ್ಲ. ಯಾಕಂದರೆ ಅವರು ತುಂಬ ಪ್ರಭಾವಿ ಇದಂಥ ಪ್ರಧಾನಮಂತ್ರಿ ಆಗಿದ್ದಾರೆ. ನಮ್ಮ ಹಿರಿಯರು ನಮ್ಮ ನಾರಾಯಣಪ್ಪನವರು ಹೇಳಿದರು, ಏನೋ ರಾಹುಲ್ ಗಾಂಧಿ ಅವರು ಬಂದರೆ ಇದಾಗುತ್ತೆ ಅಂತೇಳಿ. ಬಟ್ ಇವತ್ತಿನ ಭಾರತ ದೇಶದ ಪ್ರ ಇದ್ರ ತಗೊಂಡ್ರೆ ಅವರು ತುಂಬ ಅಭಿವೃದ್ಧಿ ಮಾಡಿದ್ದಾರೆ ಸರ್. ಅವರು ಯಾರು? ನರೇಂದ್ರ ಮೋದಿಯವರು. ವಾಜಪೇಯಿ ಅವರು ನಮ್ಮಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಅಭಿವೃದ್ಧಿ ಅಂತೇಳಿ ಅನ್ನೋದು ಒಂದೇ ನ್ಯಾಷನಲ್ ಹೈವೇ ಮಾಡಿದರು. ಆದರೆ ಇವತ್ತಿನ ದಿನದಲ್ಲಿ ಎಲ್ಲ ಒಂದು ಇದರಲ್ಲೂ ಕೂಡ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಯಾರು? ನರೇಂದ್ರ ಮೋದಿಯವರು. ಅವ್ರ ಬಗ್ಗೆ ನಮ್ಗೆ ತುಂಬ ಅಪಾರವಾದ ಗೌರವ ಇದೆ. ಅವ್ರು ಕೊಟ್ಟರೆ ಒಳ್ಳೆಯದು. ಬಟ್ ನಮ್ಮಲ್ಲಿ ಕೋಲಾರದಲ್ಲಿ ನಮ್ಮ ಮುನಿಸಾಮಣ್ಣವ್ರಿಗೆ ಕೊಟ್ಟರೆ ನಾನು ತುಂಬ ಖುಷಿ ಪಡ್ತೀನಿ. ಅವರು ಮತ್ತು ಮತ್ತೆ ಗೆಲ್ತಾರೆ. ಯಾಕಂದರೆ ಅವರು ಒಬ್ಬ ಇದಾಗಿದ್ದು ಬಂದು ಏನೋ ಏಳು ಬಾರಿ ಸದಸ್ಯ ಸಂಸದರಾಗಿದ್ದರು ನಮ್ಮ ಇದರಲ್ಲಿ. ಅವರನ್ನು ಫೈಟ್ ಮಾಡಿ ಬಂದಾಗ ಬಂದಿದ್ದಾರೆ ಅಂದರೆ ನಾವು ಅದಕ್ಕೆ ಖುಷಿ ವ್ಯಕ್ತಪಡ್ತೀವಿ. ಬಟ್ ಅವರು ಬಂದರೆ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ ಸರ್ ಅದು.
ಸರ್, ಈಗ ರಾಮ ಮಂದಿರ ನಿರ್ಮಾಣ ಮಾಡೋದು ಅಯೋಧ್ಯೆಯಲ್ಲಿ ಏನನ್ಸುತ್ತೆ ಸರ್?
ಹ್ಞೂ ಹ್ಞೂ ಸರ್, ರಾಮ ಮಂದಿರ ಅಂತಂದರೆ ಇದು ಐದು ನೂರ ವರ್ಷಗಳ ಇತಿಹಾಸ ಇದೆ. ಆ ಒಂದು ಇದನ್ನು ಕೋರ್ಟು ಕಚೇರಿ ಅಂತೇಳಿ ಬಂದಿದೆ. ಅದು ರಾಜಕಾರಣಿಗಳು ಬೆಳೆಸ್ಕೊಂಡು ಬರೋಂಥ ಇದಿರಲಿಲ್ಲ. ಇವತ್ತು ಬಂದಿದೆ ಅಂತಂದರೆ ಅದಕ್ಕೆ ನಾವು ಖುಷಿ ಪಡ್ತೀವಿ ಸರ್. ನಾವು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಇದು ಮಾಡಬಾರ್ದು. ನಾವು ಆ ರಾಮ ಮಂದಿರ ಆಗಿದೆ ಅಂತಂದರೆ ನಾನು ಖುಷಿ ಪಡ್ತೀನಿ ಸರ್. ನಾನು ಅದು
ನರೇಂದ್ರ ಮೋದಿ ಅವರಿಗೆ ಧರ್ಮದ ವಿಚಾರಕ್ಕೆ ಓಟ್ ಹಾಕ್ಬೇಕಾ ಅಥವಾ ಅಭಿವೃದ್ಧಿ ವಿಚಾರಕ್ಕೆ ಓಟ್ ಹಾಕ್ಬೇಕಾ?
ಅಭಿವೃದ್ಧಿ ವಿಚಾರ ಕೊಡೋಕೆ ಸರ್, ಅಭಿವೃದ್ಧಿ ವಿಚಾರ ಕೊಡೋಕೆ, ಧರ್ಮದಕ್ಕೋಸ್ಕರ ನಾನು ಓಟ ಮಾಡಬೇಕು ಅಂತ ಹೇಳಲ್ಲ. ಅಭಿವೃದ್ಧಿ ಅಂತೇಳಿ ಮಾಡ್ತಾರೆ ಅಂತೇಳಿ ಅನ್ನೋ ಒಂದು ಇದಕ್ಕೆ ನಾನು ವ್ಯಕ್ತಪಡ್ತೀನಿ ಸರ್ ಅದನ್ನು. ಹ್ಞೂ
ಸೊ ಧರ್ಮ ಅಂತಂದ್ರೆ ಈಗ ಜಾತಿಗಳೆಲ್ಲ ಬಿಟ್ಟಾಕ್ಬೇಕು ಜನಗಳು, ಜಾತಿ ಜಾತಿ ಅಂತ ಅನ್ಕೊಂಡೆ ಕಚ್ಚಾಡ್ಕೊಂಡು.
ಹೌದು. ಹ್ಞೂ ಸರ್, ಜಾತಿ ಅನ್ನೋದು ನಮ್ಮಲ್ಲಿ ನೂರ ತುಂಬ ಇದಿದೆ.
ಹಾ, ಹೌದೌದು.
ಅದಕ್ಕೆ ನಾವು ಅದನ್ನೇ ಜಾತಿ ಅನ್ನೋದನ್ನು ಯಾರೂ ಇದು ಮಾಡೋಕ್ಕಾಗಲ್ಲ.
ಹ್ಮ್
ಆದರೆ ಅವರು ಮಾಡಿರೋ ಅಭಿವೃದ್ಧಿಗೋಸ್ಕರಾಗಿ ನಾವು ಇದು ಮಾಡಬೇಕಾಗುತ್ತೆ ಅಂತೇಳಿ ನನ್ನ ಅನಿಸಿಕೆ ಸರ್. ನಮ್ಮ ಹಿರಿಯರು ಹೇಳ್ತಾರೆ, ನಮ್ಮ ನಾರಾಯಣಪ್ಪನವರು. ಬಟ್ ಆದರೆ ಅವ್ರನ್ನ ಅವರು ಕೂಡ ಅದೇ ಒಂದು ಇದರಲ್ಲಿದ್ದವರೇ. ಆದರೆ ಕಾರಣಾಂತರಗಳಾಗಿ ಏನಾದರೂ ಬಂದಿದ್ದರೆ ಅವ್ರನ್ನ ನಾವು ಸರಿಪಡ್ಕೊಂತೀವಿ ಸರ್. ನಾವು ನಮ್ಮ ನಾರಾಯಣಪ್ಪ ಅಂತೇಳಿ ಹೇಳಿದ್ರಲ್ಲ, ಈಗ ಅವ್ರನ್ನ ನಾವು ಸರಿಪಡಿಸ್ಕೊಂತೀವಿ ಸರ್.
ಅಲ್ಲ, ಅವರು ಅವರು ಹಿರಿಯರು, ಅವರ ಅಭಿಪ್ರಾಯಗಳು ಹೇಳೋರು.
ನಾವು ಹಿರಿಯರು ಹಿರಿಯರು ಅವ್ರು ನಮ್ಮ ಹಿರಿಯರು ಅಂತಂದರೆ ಹಿರಿಯರು ಅನ್ನೋದಕ್ಕಿಂತ ಹೆಚ್ಚಿಗೆ ನಮ್ಮ ತಂದೆ ತಾತ ಅಂತ ಅನ್ನೋ ಒಂದು ವಿಚಾರದಲ್ಲಿರೋರು. ಅವ್ರು ನಾವು ಸರಿಪಡಿಸ್ಕೊಂತೀವಿ ಸರ್. ಅವರು ಅಂಥವ್ರನ್ನೆಲ್ಲ ನಾವು ಸರಿಪಡಿಸ್ಕೊಂತೀವಿ. ಮುಂದಿನ ದಿವಸದಲ್ಲಿ ನರೇಂದ್ರ ಮೋದಿಯವರು ಇನ್ನೂ ಒಂದು ಹತ್ತು ವರ್ಷ ಬಂದರೆ ಒಳ್ಳೆಯದು ಅಂತೇಳಿ ನಮ್ಮ ಅನಿಸಿಕೆ ಸರ್ ಅದು.
ಅದನ್ನೇ ಕೇಳಬೇಕು ಅಂತ ಇದ್ದೆ. ಈಗ ನೆಕ್ಸ್ಟ್ ಈಗ ಐದು ವರ್ಷಕ್ಕೆ ಅವರು ಮುಂದುವರಿಬೇಕು ಅಂತ, ಯಾಕಂದ್ರೆ ಏಜು ಈಗ ಎಪ್ಪತ್ಮೂರು ವರ್ಷ ಆಗ್ತಾ ಇದೆ ಅವರಿಗೆ.
ಹೌದು ಸರ್, ಹೌದು ಸರ್. ಇನ್ನು ನೆಕ್ಸ್ಟ್ ಇನ್ನು ಈ ಒಂದು ಎರಡೂವರೆ ಎರಡು ಇದು ಮುಗಿತು, ನೆಕ್ಸ್ಟ್ ಎರಡೂವರೆ ವರ್ಷ ಅವರು ಇದು ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಬಿ ಜೆ ಪಿಯಲ್ಲಿ ಎಪ್ಪತ್ತೈದು ದಾಟಿದರೆ ಮತ್ತೆ ಅವ್ರು ಇದು ಮಾಡೋಕ್ಕಾಗಲ್ಲ.
ಹ್ಮ್
ಅವರನ್ನು ನೆಕ್ಸ್ಟ್ ಅವ್ರು ತೆಗಿಬೋದು. ಆದರೆ ಎರಡೂವರೆ ವರ್ಷ ಆದರೂ ಕೂಡ ಅವ್ರು ಇರ್ತಾರೆ.
ಹಾಂ,
ಆ ಇರೋ ಒಂದು ಇದರಲ್ಲಿ ಚೆನ್ನಾಗಿ ಏನೋ ಅಭಿವೃದ್ಧಿ ಮಾಡಲಿ, ದೇಶ ಅಭಿವೃದ್ಧಿ ಆಗಲಿ ಅಂತೇಳಿ ಅನ್ನೋದೇ ಒಂದು ನಮ್ಮ ಇದು ಸರ್.
ಯಾಕಂದರೆ
ಸರ್ಕಾರ ಯಾವುದು ಅಂತೇಳಿ ಅನ್ನೋದಕ್ಕಿಂತ ಹೆಚ್ಚಿಗೆ ಅಭಿವೃದ್ಧಿ ಆಗಬೇಕು ಅನ್ನೋದೇ ನಮ್ಮ ಅನಿಸಿಕೆ ಸರ್. ಸರ್ಕಾರ ಇದೇ ಬರಬೇಕು ಅನ್ನೋದಕ್ಕಿಂತ ಹೆಚ್ಚಿಗೆ ಅಭಿವೃದ್ಧಿ ಆಗಲಿ.
ಹ್ಞೂ
ನರೇಂದ್ರ ಮೋದಿಯವರು ಏನಂತ ಈಗ ಸಿದ್ದರಾಮಣ್ಣವರು ಕೊಟ್ಟಿದ್ದಾರೆ, ಬೇಕಾದಷ್ಟು ಏನು ಇದು ಕೊಟ್ಟಿದ್ದಾರೆ ಅನುದಾನ. ಆದರೂ ಕೂಡ ಅದನ್ನು ನಾವು ಉಲ್ಲೇಖನ ಮಾಡೋಕ್ಕಿಲ್ಲ. ಆದರೆ ನಮಗೆ ಒಳ್ಳೇದಾಗಲಿ, ಜನಪ್ರ ಜನಕ್ಕೆ ಬ ಇವ್ರಿಗೆ ಒಳ್ಳೇದಾಗಲಿ ಅನ್ನೋದೇ ಒಂದು ನಮ್ಮ ಅಬ್ರ ಇದು ಸರ್. ಅದು ಹೌದು ಸರ್, ಒಳ್ಳೆ ಇದಾಗ ಸರ್ಕಾರ ಒಳ್ಳೆ ಇದು ಮಾಡಬೇಕು ಅನ್ನೋದೇ ನಮ್ಮ ಆಶ್ರಯ ಸರ್ ಅದು.
ಯಾರು ಬರಲಿ, ನಮಗೆ ಒಳ್ಳೆ ಜ ಕಟ್ಟ ಕಡೆ ವ್ಯಕ್ತಿಗೂ ಸೇರ್ತಾರೆ. ಹ್ಞೂ
ಏನು ಸರ್?
ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು, ಮೆಚ್ಕೊಂಡಿದ್ದೀವಿ
ಈಗ ಹತ್ತು ವರ್ಷ ಆಡಳಿತ ಮಾಡಿದ್ರು, ಕಳೆದ ಎಪ್ಪತ್ತು ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಬದಲಾವಣೆ ಏನಾಗಿದೆ ಸರ್?
ನಿಜ ಸರ್, ಮಾಡಿದ್ದಾರೆ ಸರ್. ಸರ್, ಆಗ ನಮ್ಮ ತಂದೆಯವರು ನಮ್ಮನ್ನು ಬೆಳೆಸ್ಬೇಕಾದ್ರೆ ಕಾಂಗ್ರೆಸ್ ಬೇಕಾಗಿತ್ತು, ಆವಾಗ ಬಂದಿರಲಿಲ್ಲ, ಜನಕ್ಕೆ ಗೊತ್ತಿರಲ್ಲ. ಈಗ ಎಲ್ಲ ಸಮೃದ್ಧಿ ಅಂದರೆ ಅಭಿವೃದ್ಧಿ ಥರ ಬರ್ತೈತೆ. ಈಗ ಮೋದಿ ಸಾಹೇಬರು ಬೇಕಾಗಿತ್ತು, ಈಗ ಬಂದೈತೆ. ಈಗ ಅವಶ್ಯಕತೆ ಬೇಕು ಅಂದರೆ ಈಗಿನ ಆಡಳಿತಕ್ಕೆ, ಈಗಿನ ಪ್ರಜೆಗಳಿಗೆ ಬೇಕಾಗಿತ್ತು, ಬಂದೈತೆ. ನೆಕ್ಸ್ಟು ಎಂ ಪಿ ಎಲೆಕ್ಷನ್ಗೆ ನಮ್ಮದೆಲ್ಲ ಓಟು ಕೋಲಾರಿಗೆ ಮುನ್ಸ್ವಾಮಿಯವರೇ ಬರಬೇಕು, ನಾವು ಓಟ್ ಕೊಡ್ತೀವಿ ಅಷ್ಟುವರೆಗೂ ಸರ್.
ಕಳೆದ ಬಾರಿ ಮುನ್ಸ್ವಾಮಿ ಅವರು ಈಗ ಎಂ ಪಿ ಆಗಿದ್ರು, ಅಭಿವೃದ್ಧಿ ಮಾಡಿದಾರ ಸರ್ ಲೋಕಲಲ್ಲಿ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಸರ್, ಆದಷ್ಟು ಮಾಡಿದ್ದಾರೆ, ಇನ್ನು ಮುಂದೆನೂ ಮಾಡ್ತಾರೆ,
ಹಾಂ, ಕಾಂಗ್ರೆಸ್ಸಿಂದ ಯಾರು ಕಾಂಪಿಟೇಟರ್ ಇಲ್ವಾ ಸರ್ ಅಲ್ಲಿ?
ಮುಂದೆ ಬರ್ಬೋದು ಸರ್. ಇದುವರೆಗೂ ಯಾವುದು ಬಂದಿಲ್ಲ, ಹೆಸರು ಬಂದಿಲ್ಲ ಇನ್ನೂ.
ಹ್ಞೂ
ಮುನ್ಸ್ವಾಮಿ ಅಣ್ಣನವ್ರನ್ನ ನಾವು ಕರಿಬೇಕಂತ ನಾವಿದ್ದೀವಿ, ಮುಂದೆ ಬರ್ಬೋದು. ಮುಂದೆ ಯಾರು ಬರ್ದು J D S B J P ಹೊಂದಾಣಿಕೆ ಐತೆ, ಯಾವ್ದು ಬರುತ್ತೋ ಗೊತ್ತಿಲ್ಲ.
ಹ್ಞೂ
ಆ ಮೊನ್ನೆ ನಿನ್ನೆ ಕುಮಾರಣ್ಣವರು ಕೋಲಾರ ನಮಗೂ ಬೇಕು ಅಂತ ಹೇಳಿದ್ದಾರೆ.
ಹೌದು.
ಆದರೆ ಜೆ ಡಿ ಎಸ್ ಬೇಡ ಸರ್ ಕೋಲಾರಿಗೆ.
ಹಾಂ
ಬಿ ಜೆ ಪಿ ಬಂದರೆ ಗೆಲ್ತೀವಿ, ಜೆ ಡಿ ಎಸ್ ಬಂದರೆ ಹೊಂದಾಣಿಕೆ ಆಗಲ್ಲ, ಕಾಂಗ್ರೆಸ್ಗೆ ಈಸಿ ಆಗುತ್ತೆ.
ಹಾಂ ಹಾಂ ಹಾಂ.
ಅದಕ್ಕೆ ಬಿ ಜೆ ಪಿನಲ್ಲಿ ಮುನ್ಸಮಣ್ಣನೇ ಬರಲಿ,
ಅಲ್ಲ, ಈಗ ಜೆ ಡಿ ಎಸ್ ಅವ್ರು ಸಪ್ರೇಟಾಗಿ ನಿಂತರೆ ಡಿವೈಡ್ ಆಗ್ಬಿಡ್ತದಲ್ಲ ಸರ್ ಓಟು.
ಡಿವೈಡ್ ಆಗುತ್ತೆ, ಕಾಂಗ್ರೆಸ್ ಗೆಲ್ಪಾಗುತ್ತೆ, ಹೌದಲ್ಲ ಸರ್?
ಹ್ಞೂ ಹೌದು.
ಅದಕ್ಕಾಗಿ
ಅಲ್ಲಲ್ಲ, ಈಗ ಮರ್ಜ್ ಆಗಿರೋದ್ರಿಂದ ಜೆ ಡಿ ಎಸ್ ಓಟ್ಗಳು ಬಿ ಜೆ ಪಿಗೆ ಸೇರ್ಕೊಂಡ್ಬಿಡ್ತವೆ.
ಸೇರಲ್ಲ ಸರ್. ಕೋಲಾರ ಎಲೆಕ್ಷನ್ ಆ ಥರ ಐತೆ ಸರ್,
ಹಾಂ ಹಾಂ. ಬೇರೆ ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ ಅಂತೀರಾ?
ಕಾಂಗ್ರೆಸ್ಗೆ ಪ್ಲಸ್ ಆಗ್ಬಿಡುತ್ತೆ.
ಹಾಂ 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 ಹಾಂ.
ನೋಡಿ, ಇವರೆಲ್ಲ ಹೋಗ್ತಾಯಿದ್ರೆ ಪಕ್ಕ ಹೋಗ್ತಾಯಿದ್ರೆ ಅಂದರೆ ನಾವೆಲ್ಲ ಒಂದು ರಾಜಕಾರಣಿಗಳೇ ಸರ್, ಅಂದರೆ ಗ್ರಾಮ ಪಂಚಾಯತಿಯವರೇ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಗೊತ್ತಾಯ್ತು ಸರ್, ಮುಖ ನೋಡ್ಬಿಟ್ಟೆ ಬಂದೆ ನಾನು.
ಈಗ ಯಾಕೆ ತಪ್ಸ್ಕೊತ ನನ್ನ ಮ್ಯಾಗ ಪೇಸ್ ಕೊಡ್ರಿ ಪರವಾಗಿಲ್ಲ, ನಮ್ಮ ಕೋಲಾರ ಕೊಡ್ರಿ ಪರವಾಗಿಲ್ಲ.
ಇಲ್ಲ ಇಲ್ಲ. ಹಾಂ
ಜೆ ಡಿ ಎಸ್ ಕೊಟ್ರೆ ಹೀನಾಯ ಆಗ್ಬಿಡುತ್ತೆ, ಕಾಂಗ್ರೆಸ್ ಪ್ಲಸ್ ಆಗುತ್ತೆ. ಮುನ್ಸ್ವಾಮಿ ಕೊಡಲಿ, ಬಿ ಜೆ ಪಿ ಕೊಡಲಿ, ಗೆದ್ಕೊಳ್ತಾರೆ, ಮತ್ತೆ ಎಂ ಪಿ ಆಗಿರ್ತಾರೆ.
ಹಾಂ.
ನಮ್ಮ ಕೋಲಾರಲ್ಲಿ ತುಂಬ ಇದೈತೆ.
ಅಲ್ಲ ಇದು ಹಾಂ, ಇದು ಸಜೆಷನ್ನು ನಿಮ್ಮದು.
ಹೌದು ಸರ್, ನಮ್ಮ ಸಜೆಷನ್, ನಮ್ಮ ಸೊಲ್ಯೂಷನ್ ಅಂದರೆ ನನ್ನ ಅಭಿಪ್ರಾಯ, ಅದಕ್ಕಾಗಿ ಸರ್.
ಹಾಂ ಹೌದು. ಹ್ಞೂ ಹ್ಞೂ. ಅವರು ಈಗ ತಿಳ್ಕೊಂಡು ಏನು ಪ್ಲ್ಯಾನ್ ಮಾಡ್ಬೋದು ಅಂತ ಮಾಡ್ಕೋತಾರೆ ಅವರು.
ಹಾಂ, ತಿಳ್ಕೊಂಡು ಹಿರಿಯರು ಕರೆಕ್ಟಾಗಿರೋಂಥ ವ್ಯಕ್ತಿ ಜೆ ಡಿ ಎಸ್ ಕಡೆಯಿಂದನೂ ಕೊಡಲಿ, ನಮ್ಮ ಸಮೃದ್ಧಿ ಮಂಜಣ್ಣ ಕೊಡಲಿ ಸರ್.
ಹ್ಞೂ ಹ್ಞೂ
ಜೆ ಡಿ ಎಸ್ ಕಡೆಯಿಂದ ಸಮೃದ್ಧಿ ಮಂಜಣ್ಣನ ಕೊಡಲಿ, ನಾವು ಗೆಲ್ಸ್ಕೊಂಬರ್ತೀವಿ. ನಾವು ಜೆ ಡಿ ಎಸ್ ಸರ್.
ಜೆ ಡಿ ಎಸ್ಸು ಗ್ರಾಮ ಪಂಚಾಯತಿ ಸದಸ್ಯರು ಸರ್, ನಾವೆಲ್ಲ ಹನ್ನೆರಡು ಹದಿಮೂರು ಜನ ಇದ್ದೀವಿ.
ಓ ಸರಿ ಸರ್,
ಜೆ ಡಿ ಎಸ್ ಕಡೆಯಿಂದ
ಒಳ್ಳೆ ಸ್ಪಾಟ್ಗೆ ಬಂದಿದ್ದೀವಿ, ಒಳ್ಳೆ ಸ್ಪಾಟ್ಗೆ ಬಂದಿದ್ದೀವಿ ಹಾಗಾದ್ರೆ ನಾವು.
ನಮ್ಮ ಹಿರಿಯರು ಇದ್ದಾರೆ, ಅಲ್ಲಿ ಕೊಡಿ, ಅವ್ರು ಅವ್ರು ಮಾತಾಡ್ತಾರೆ.
ಜೆ ಡಿ ಎಸ್ಸು ಸಮೃದ್ಧಿ ಮುಳಬಾಗಿಲು
ಹಾಂ
ಬಾಯಲ್ಲಿ ಈ ಕಡೆ ಮಾತಾಡು.
ಈಗ ಎಮ್ ಎಲ್ ಎ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಕೊಡಲಿ, ಅವ್ರು ಗೆಲ್ತಾರೆ ಜೆ ಡಿ ಎಸ್ಸಲ್ಲಿ ಮಾತ್ರ.
ಹಾಂ
ಬಿ ಜೆ ಪಿಯಲ್ಲಿ ಏನಾದರೂ ಕೊಟ್ಟರೆ ನಮ್ಮ ಮುನ್ಸಮಣ್ಣನಿಗೆ ಕೊಡಲಿ, ಗೆಲ್ತಾರೆ. ಹೊಸ ವ್ಯಕ್ತಿಗಳು ಬಂದರೆ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ.
ಹೊಸಬರಿಗೆ ಕಾಲಾವಕಾಶ ಇಲ್ಲ,
ಕಾಂಗ್ರೆಸ್ಗೆ ಇವಾಗೇನೋ ಕೆ ಎಚ್ ಮುನಿಯಪ್ಪಣ್ಣವ್ರು ಬರ್ತಾರೆ ಅಂತಾರೆ, ಬಂದರೆ ಅವ್ರಿಗೆ ಪ್ಲಸ್ ಆಗ್ಬಿಡುತ್ತೆ.
ಇಲ್ಲ ಅವ್ರು ಬರಲ್ಲ ಬಿಡಿ.
ಹ್ಞೂ ಕೆಲವೊಂದಷ್ಟು ಜನ.
ಅಲ್ಲ, ಒಂದು ನ್ಯೂಸು ಹಾಂ ಹೇಳ್ತಾ ಇದ್ದಾರೆ. ಅವ್ರಿಗೂ ಯಾರೋ ಅವ್ರಿಗೂ ಬೆಳೆ ಬೇಯಿಸ್ಕೊಳ್ಳೋದಕ್ಕಾಗಿ ಪ್ಲಸ್ ಆಗ್ಬಿಟ್ರೆ ಆಮೇಲೆ ಅದೊಂದು
ಅಲ್ಲಿದ್ದಾರೆ ನಮ್ಮ ನಮ್ಮ ಹಿರಿಯರು ಇದ್ದಾರೆ, ನಮ್ಮ ಗಾಡ್ ಫಾದರ್ ಇದ್ದಾರೆ, ಅಲ್ಲಿ ಮಾತಾಡಿ ಮಾತಾಡಪ್ಪ.
ನಾನು ಕಾಂಗ್ರೆಸ್ ಹೇಳೋದು ನಾನು ಕಾಂಗ್ರೆಸ್ ಹೇಳೋದು ನಾನು
ಸರ್ ತಮ್ಮ ಹೆಸರು?
ಸರ್ ನಾಣಪ್ಪ ಅಂತ, ತ್ಯಾವನಹಳ್ಳಿ.
ಹಾಂ ಸರ್.
ಸರ್, ಈಗ ಈಗ ನಡೆದ ಸರ್ಕಾರ ಬಿ ಜೆ ಪಿ ಆಗ್ಬೋದು, ಬಿ ಜೆ ಪಿ ಇರ್ಬೋದು, ಕೆಲವು ಕೋಲಾರದಲ್ಲಿ ಕೆ ಮುನ್ಸ್ವಾಮಿ ಇರ್ಬೋದು, ಅವರೇನು ಸರ್ಕಾರ ನಡೀತಾರೆ ನಡೆಸಾರು, ಕೆಲಸ ಮಾಡಿರಲಿಲ್ಲ ಅಂತಲ್ಲ. ಆದರೆ ಮುಂದೆ ಬರ್ತಕ್ಕಂಥ ಈಗ ಐದು ಗ್ಯಾರಂಟಿ ಕೊಟ್ಟಿದ್ದ ಸಿದ್ದರಾಮಣ್ಣ, ಮತ್ತು ರಾಹುಲ್ ಗಾಂಧಿ ಆಗ್ಬೋದು, ಸೋನಿಯಾ ಗಾಂಧಿ ಆಗ್ಬೋದು, ಪ್ರಿಯಾಂಕಾ ಗಾಂಧಿ ಆಗ್ಬೋದು, ಮತ್ತು ಸಿದ್ದರಾಮಣ್ಣದು ಡಿ ಕೆ ಶಿವಕುಮಾರ್ ಆಗ್ಬೋದು, ಇವರು ಭಾಳಷ್ಟು ಜನ ಸ್ಪಂದಿಸೋರು ಅನುಕೂಲ ಮಾಡಿದ್ರೆ ಅದರಿಂದ ಕಾಂಗ್ರೆಸ್ಗೆ ಬ ಓಟು ಬರ್ಬೋದು ಅಂತ ನನ್ನ ನನ್ನ ಅನಿಸಿಕೆ.
ಡೈ ಹೇಳು
ಮೋದಿಯವರ ಹವ
ಹೌದು ರೀ, ಹೌದು ರೀ. ಹಾಂ, ಮೋದಿ ರಾವ್ ಮಾಡೋಣ ಅಂದರೆ ಈಗ ಅವ್ರು ಮಾಡಿದಾರೆ, ಇಲ್ಲ ಅಂತ ಇಲ್ಲ, ಮುಂದೆ ಬರ್ತಕ್ಕಂಥ ಒಂದು ಎಲೆಕ್ಷನಲ್ಲಿ ಕೋಲಾರ ಕಾಂಗ್ರೆಸ್ಸೇ ಬರ್ತದೆ ನನ್ನ ಒಂದು ಅಭಿಪ್ರಾಯ, ಹಾಂ, ಅನಿಸಿಕೆ ಇಷ್ಟನ್ನು ಹೇಳಬಲ್ಲೆ.
ಮೋದಿಯವರ ಹವ ಏನು ಮಾಡಲ್ಲ ಅಂತೀರಾ? ಹ್ಞೂ ಅಭಿಪ್ರಾಯ, ಅನಿಸಿಕೆಗಳು. ಹಾಂ, ಕಾಂಪಿಟೇಷನ್ ಇದೆ ಹಾಗಾದ್ರೆ?
ಇದೆ ಕಾಂಪಿಟೇಷನ್ ಇದೆ,
ಸರ್,
ಹಾಂ
ಇದೆ ಇದೆ
ಕಾಂಪಿಟೇಷನ್ ಇರುತ್ತೆ,
ಹಾಂ ಹಾಂ
ಇದೆ ಸರ್. ಇದೆ, ಯಾವುದೇ ಬರಲಿ ಜಾಸ್ತಿ ಲೀಡ್ ಬರಲ್ಲ, ಸ್ವಲ್ಪ ಅಂತ ಸ್ವಲ್ಪ ಸ್ವಲ್ಪ ಬೆಟ್ಟ ಅಷ್ಟೇ
ಹಾಂ ಹಾಂ
ಯಾವ್ದು ಗೆಲ್ಲುತ್ತೆ ಕೇಳಿ.
ಸರ್. ಕಾಂಗ್ರೆಸ್ ಗೆಲ್ಲೋದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ
ಹಾಂ ಕಾಂಗ್ರೆಸ್ ಕರ್ನಾಟಕದಲ್ಲಿ ಎಷ್ಟು ಪ ಕ್ಯಾಂಡಿಡೇಟ್ ಗೆಲ್ಬೋದು ಸರ್?
ಸರ್. ಈಗ ಇಪ್ಪತ್ತೆಂಟು ಐತಲ್ಲ, ಇಪ್ಪತ್ತೆಂಟರಲ್ಲಿ ಅದು ಹೇಳೋಕ್ಕಾಗಲ್ಲ ಸರ್, ನಾವು ಕೋಲಾರ ಬಲ್ಲಿ ಹೇಳಬಲ್ಲೆ.
ಹ್ಞೂ.